ಶೋಷಿತರು ಸೇರಿದಂತೆ ತುಳಿತಕ್ಕೊಳಗಾದ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಕೊಡಿಸಲು ಹೋರಾಟ ನಡೆಸಿದ ಧೀಮಂತ ನಾಯಕ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಆಗಿದ್ದಾರೆ ಎಂದು ಪ್ರಗತಿಪರ ಚಿಂತಕ ಮಂಜುನಾಥ್ ಹೇಳಿದರು. ಅವರು ಕೆಆರ್ಪೇಟೆ ಪಟ್ಟಣದ ಶತಮಾನದ ಶಾಲೆಯ ಆವರಣದಲ್ಲಿ ಪುರಸಭೆ, ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಹಾಗೂ ತಾಲೂಕು ಆಡಳಿತದ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ದೇಶದ ಉಪ ಪ್ರಧಾನಿ ಬಾಬು ಜಗಜೀವನ್ ರಾಮ್ ಅವರ 118ನೇ ಜಯಂತಿ ಮಹೋತ್ಸವದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ಶೋಷಿತ ಸಮುದಾಯದ ಒಬ್ಬ ಸಾಮಾನ್ಯ ರೈತನ ಮಗನಾಗಿ ಹುಟ್ಟಿ ಶೋಷಿತ ಸಮುದಾಯಗಳು ಸೇರಿದಂತೆ ತುಳಿತಕ್ಕೊಳಗಾದ ಸಮಾಜದ ಜನರಿಗೆ ಸಾಮಾಜಿಕ ನ್ಯಾಯ ಕೊಡಿಸಲು ಹೋರಾಟ ನಡೆಸಿ ಅನ್ಯಾಯ, ಅಕ್ರಮ ಹಾಗೂ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ನಡೆಸಿ ಅದ್ವಿತೀಯ ಸಾಧನೆ ಮಾಡಿ ದೇಶದ ರಾಜಕಾರಣದಲ್ಲಿ ತಮ್ಮ ಛಾಪು ಮೂಡಿಸಿರುವ ಬಾಬು ಜಗಜೀವನ್ ರಾಮ್ ಅವರು ಹಸಿರು ಕ್ರಾಂತಿಯ ಮೂಲಕ ದೇಶದ ಆಹಾರ ಭದ್ರತೆಗೆ ತಮ್ಮ ಅಮೂಲ್ಯವಾದ ಕೊಡುಗೆ ನೀಡಿದ್ದಾರೆ ಎಂದು ಗುಣಗಾನ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪುರಸಭೆ ಅಧ್ಯಕ್ಷೆ ಪಂಕಜಾ ಪ್ರಕಾಶ್ ಮಾತನಾಡಿ, ಶೋಷಿತ ಸಮುದಾಯಗಳಿಗೆ ಬಾಬೂಜಿ ಮತ್ತು ಅಂಬೇಡ್ಕರ್ ಎರಡು ಕಣ್ಣುಗಳಿದ್ದಂತೆ. ದೇಶದ ಉಪ ಪ್ರಧಾನಿಯಾಗಿ, ರಕ್ಷಣೆ, ರೈಲ್ವೆ ಹಾಗೂ ಕಾರ್ಮಿಕ ಸಚಿವರಾಗಿ ಬಾಬು ಜಗಜೀವನ್ ರಾಮ್ ಅವರ ಕೊಡುಗೆ ಹಾಗೂ ಕಾರ್ಯದಕ್ಷತೆಯು ಅಪಾರವಾಗಿದೆ. ಯುವ ಜನರು ಹಾಗೂ ವಿದ್ಯಾರ್ಥಿಗಳು ಬಾಬೂಜಿ ಅವರ ಜೀವನದ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಬದಲಾವಣೆಯ ದಿಕ್ಕಿನತ್ತ ಸಾಗಬೇಕು. ಸೇವಾ ಮನೋಭಾವನೆ ಹಾಗೂ ಪರೋಪಕಾರಿ ಗುಣಗಳು ಜೀವನದ ಉಸಿರಾಗಬೇಕು ಎಂದು ಕರೆ ನೀಡಿದರು. ಸಿಂದಘಟ್ಟ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ವೆಂಕಟರಾಮು ಬಾಬೂಜಿ ಅವರ ಜೀವನ ಸಾಧನೆ ಕುರಿತು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಾಧಕರು ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಪುರಸಭೆ ಉಪಾಧ್ಯಕ್ಷೆ ಸೌಭಾಗ್ಯ ಉಮೇಶ್, ಮುಖ್ಯಾಧಿಕಾರಿ ನಟರಾಜ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸುಷ್ಮಾ, ತಹಶೀಲ್ದಾರ್ ಲೋಕೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜೇಗೌಡ, ಸಮಾಜ ಸೇವಕ ನಂಜುಂಡಸ್ವಾಮಿ, ಮುಖಂಡರಾದ ಸುಧಾಕರ್, ಪುಟ್ಟರಾಜು, ರಾಮದಾಸು, ಸೋಮಸುಂದರ್, ಬಸ್ತಿ ರಂಗಪ್ಪ, D Premkumar, doctor Shivappa, Mamballi Jayaram, Uchanahalli Nataraj, Cheluvaraju, Sunil Kumar, Yogesh, police inspector Sumarani, sub treasury ಅಧಿಕಾರಿ ವಿಜಯಕುಮಾರ್, ಕುಡಿಯುವ ನೀರು ವಿಭಾಗದ ಎಇಇ ಮಂಜುಳಾ, ವಲಯ ಅರಣ್ಯಾಧಿಕಾರಿ ಅನಿತಾ, ತಾಲೂಕು ಬಿಸಿಎಂ ಅಧಿಕಾರಿ ವೆಂಕಟೇಶ್, ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ದಿವಾಕರ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಕುಮಾರ್, ಶಿವಣ್ಣ, ರಾಜಯ್ಯ, ಕೃಷ್ಣ ನಾಯಕ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಬಾಬೂಜಿ ಅವರ ಬೃಹತ್ ಭಾವಚಿತ್ರವನ್ನು ಬೆಳ್ಳಿಯ ಸಾರೋಟಿನಲ್ಲಿಟ್ಟು ಜಾನಪದ ಕಲಾತಂಡಗಳ ಅದ್ದೂರಿ ಮೆರವಣಿಗೆ ನಡೆಸಿ ಸಂಭ್ರಮಿಸಲಾಯಿತು. ವರದಿ doctor KR Neelakantha, NKS TV4, Mandya.
1908ರಲ್ಲಿ ಏಪ್ರಿಲ್ 5ನೇ ತಾರೀಕು ಇಂದಿನ ಬಿಹಾರ ರಾಜ್ಯದ ಶಹಬಾಜ್ ಜಿಲ್ಲೆಯ ಭೋಜ್ಪುರ ಅಂತ ಹೇಳಿ ಕರೀತಾರೆ ಈಗ, ಆ ಜಿಲ್ಲೆಯ ಚಾಂದ್ವಾ ಅಂತಕ್ಕಂತಹ ಒಂದು ಗ್ರಾಮದಲ್ಲಿ ಒಂದು ಕೆಳಜಾತಿಗೆ ಸೇರಿದ್ದಂತಹ ಚಮ್ಮಾರ ಒಂದು ಕುಟುಂಬದಲ್ಲಿ ಜನಿಸಿರ್ತಕ್ಕಂಥವರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು. ಇವರ ತಂದೆ ಶೋಭಿರಾಮ್ ಅಂತೇಳಿ, ತಾಯಿ ವಾಸಂತಿ ದೇವಿ. ತಂದೆ ಶೋಭಿರಾಮ್ ರವರು ಆ ಪಂಜಾಬಿನ ಒಂದು ಮಿಲಿಟರಿ ಸೇವೆಯಲ್ಲಿ ಇದ್ದು ನಿವೃತ್ತಿಯನ್ನ ಪಡ್ಕೊಂಡು ಸ್ವತಃ ಆ ದಲಿತ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಆ ಚಮ್ಮಾರ ವೃತ್ತಿಯನ್ನ, ಆ ವೃತ್ತಿ ಅಂತಕ್ಕಂಥದ್ದು ಅವರ ಪೂರ್ವಜರ ವೃತ್ತಿಯಾಗಿರುತ್ತೆ. ಆ ವೃತ್ತಿ ನಾನು ಮಾಡಲ್ಲ, ನಾನು ಮೇಲ್ವರ್ಗದ ಒಂದು ವೃತ್ತಿಯನ್ನೇ ಮಾಡ್ತೇನೆ ಅಂತೇಳಿ ಅಂದಿನ ಒಂದು ಸಂದರ್ಭದಲ್ಲಿ ಆ ಕೃಷಿ ಭೂಮಿಯನ್ನ ಕೊಂಡ್ಕೊಂಡು ಕೃಷಿಯನ್ನ ಮಾಡೋದರ ಮುಖಾಂತರ ಒಂದು ಸ್ವಾಭಿಮಾನದ ಬದುಕನ್ನ ಬದುಕು ಬಂದವರು ಶೋಭಿರಾಮ್. ಇಲ್ಲಿ ಪ್ರಾರಂಭದಲ್ಲಿ ಆ ಕಪಿಲಮುನಿ ತಿವಾರಿ ಅಂತಕ್ಕಂಥವರು ಇವರ ಮೇಲೆ ಬ್ರಾಹ್ಮಣ ಒಬ್ಬ ಶಿಕ್ಷಕರು, ಶಿಕ್ಷಣವನ್ನು ನೀಡುವುದರ ಜೊತೆಗೆ ಬಾಲ್ಯದಲ್ಲೇ ಇವರ ಮೇಲೆ ಅಗಾಧವಾದಂತಹ ಪರಿಣಾಮವನ್ನ ಬೀರ್ತಾರೆ. ಹೀಗೆ ಇವರ ಸಹಪಾಠಿಗಳು ಇವ್ರಿಗೆ ಹೇಳ್ತಾರೆ, ನೀನೊಬ್ಬ ದಲಿತ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ, ನೀನು ಒಂದು ಶುಲ್ಕ ವಿನಾಯಿತಿಯನ್ನ ಪಡ್ಕೋ, ಶುಲ್ಕ ವಿನಾಯಿತಿಯನ್ನ ಕೊಡ್ತಾರೆ ಈ ಒಂದು ಶಾಲೆಯಲ್ಲಿ, ಹಾಗೆ ಶುಲ್ಕ ವಿನಾಯಿತಿಯನ್ನ ಕೊಡ್ತು ಅಂತೇಳಿ ತನ್ನ ಮೇಲ್ವರ್ಗದ ಸಹಪಾಠಿಗಳು ಹೇಳುವಂತಹ ಒಂದು ಸಂದರ್ಭದಲ್ಲಿ ಈತ ಅವರಿಗೆ ಉತ್ತರವನ್ನ ಕೊಡ್ತಾರೆ. ನನಗೆ ಜಾತಿಯ ಕಾರಣಕ್ಕಾಗಿ ನನ್ಗೇನಾದ್ರೂ ಕೂಡ ಶುಲ್ಕ ವಿನಾಯಿತಿ ಕೊಡೋದಾದ್ರೆ ನನ್ಗೆ ಬೇಡ ಬೇಡ, ಆದ್ರೆ ಆ ಶುಲ್ಕ ವಿನಾಯಿತಿಯನ್ನು ನೋಡು, ನನ್ನ ಒಂದು ಪ್ರತಿಭೆಯಿಂದ ಓದುವುದರ ಮೂಲಕ ನಾನು ಮೆರಿಟ್ ಗಳಿಸಿ ಅಂತಹ ವಿನಾಯಿತಿಯನ್ನು ನಾನು ಪಡ್ಕೊಳ್ತೇನೆ ಅಂತಕ್ಕಂತಹ ಒಂದು ಉತ್ತರವನ್ನ ಕೊಡುವಂತಹ ಒಂದು ಕೆಲಸವನ್ನ ಮಾಡ್ತಾರೆ. ಮತ್ತು ಅನ್ಯಾಯದ ವಿರುದ್ಧ ಪ್ರತಿಭಟಿಸುವಂತಹ ಒಂದು ಕೆಲಸವನ್ನ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು ಮಾಡ್ತಾರೆ. ಅಲ್ಲಿ ಆ ಶಾಲೆಯಲ್ಲಿ ಕುಡಿಯೋದಕ್ಕೆ ವಿದ್ಯಾರ್ಥಿಗಳಿಗಾಗಿ ಎರಡು ಮಡಿಕೆಗಳನ್ನ ಇಟ್ಟಿರ್ತಾರೆ. ಆ ಎರಡು ಮಡಿಕೆಗಳಲ್ಲಿ ಒಂದು ಮುಸ್ಲಿಮರಿಗೆ, ಇನ್ನೊಂದು ಹಿಂದೂಗಳಿಗೆ ಅಂತೇಳಿ. ಅದುವರೆಗೆ ಹಿಂದೂಗಳಲ್ಲೂ ಕೂಡ ಅಸ್ಪೃಶ್ಯರು ಕೂಡ ಕೆಲವರ್ಗದವರು ಕೂಡ ಆ ಒಂದು ಹಿಂದೂಗಳು ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು. ಅಲ್ಲಿ ಅದುವರೆಗೆ ಯಾರೂ ಕೂಡ ಅಸ್ಪೃಶ್ಯ ವಿದ್ಯಾರ್ಥಿಗಳು ಶಾಲೆಗೆ ಸೇರುವುದಿಲ್ಲ. ಜಗಜೀವನ್ ರಾಮ್ರೆ ಮೊದಲ ವಿದ್ಯಾರ್ಥಿಯಾಗಿರ್ತಾರೆ. ಆ ಸಂದರ್ಭದಲ್ಲಿ ಆ ಹಿಂದೂಗಳಿಗೆ ಇಟ್ಟಿದ್ದಂತಹ ಒಂದು ಮಡಿಕೆಯಲ್ಲಿ ನೀರನ್ನ ಕುಡಿತಾರೆ. ಆ ನೀರನ್ನ ಕುಡಿದಂತಹ ಸಂದರ್ಭದಲ್ಲಿ ಆ ಒಂದು ಜಾತಿ ವ್ಯವಸ್ಥೆ ಎಷ್ಟು ಮಟ್ಟಿತ್ತು ಇವರ ಒಂದು ಕಾಲಘಟ್ಟದಲ್ಲಿ ಅಂತೇಳಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆ ಸಂದರ್ಭದಲ್ಲಿ ಮೇಲ್ವರ್ಗದ ವಿದ್ಯಾರ್ಥಿಗಳು ಆಯನ ಮುಖ್ಯೋಪಾಧ್ಯಾಯರಿಗೆ ಕಂಪ್ಲೇಂಟ್ ಅನ್ನು ಮಾಡ್ತಾರೆ. ಕಂಪ್ಲೇಂಟ್ ಅನ್ನು ಮಾಡಿದಂತಹ ಸಂದರ್ಭದಲ್ಲಿ ಅವರು ಮತ್ತೊಂದು ಮಡಿಕೆಯನ್ನು ಇಟ್ಟು ಅಸ್ಪೃಶ್ಯ ವಿದ್ಯಾರ್ಥಿಗಳಿಗೆ ಸಪರೇಟ್ ಆಗಿ ಇಡ್ತಾರೆ. ಆ ಸಂದರ್ಭದಲ್ಲಿ ಜಗಜೀವನ್ ರಾಮ್ ಇದನ್ನ ಒಪ್ಪದ ಸಮಾನತೆಗಾಗಿ ಹೋರಾಟವನ್ನ ಆ ಸಂದರ್ಭದಲ್ಲೇ ಮಾಡ್ತಾ ಇದ್ದಂತಹ ಒಂದು ಆ ಮನಸ್ಸಿನಲ್ಲಿ ಇದ್ದಂತಹ ಒಂದು ಜಗಜೀವನ್ ರಾಮ್ ಆ ಮಡಿಕೆಯನ್ನು ಹೊಡೆದಾಕ್ತಾರೆ.
ಅನಂತರ ಮತ್ತೊಂದು ಮಡಿಕೆಯನ್ನು ತಂದಿರ್ತಾರೆ, ಆ ಮಡಿಕೆಯನ್ನು ಕೂಡ ಹೊಡೆದಾಕ್ತಾರೆ. ಕೊನೆಗೆ ಮುಖ್ಯೋಪಾಧ್ಯಾಯರೇ ತನ್ನ ಮನಸ್ಸನ್ನ ಬದಲಾವಣೆ ಮಾಡಿಕೊಂಡು ಎಲ್ಲ ವಿದ್ಯಾರ್ಥಿಗಳಿಗೂ ಒಂದೇ ಮಡಿಕೆಯನ್ನ ನೀರು ಕುಡಿಯೋದಕ್ಕೆ ನೀರನ್ನು ಇರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಬೇರೆಯವರು ನೀವು ಕುಡಿದ್ರೆ ಕುಡೀರಿ, ಇಲ್ಲ ಬೇರೆ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ ಅಂತಕ್ಕಂತಹ ಒಂದು ಮಾತನ್ನ ಹೇಳ್ತಾರೆ. ಈಗ ಕೊಟ್ಟರು ಕೂಡ ಸಮರ್ಥನೀಯವಾಗಿ ನಿಭಾಯಿಸುವಂತಹ ಒಂದು ಸತ್ಯ ಸಾಮರ್ಥ್ಯವನ್ನ ಹೊಂದಿರುವಂತಹ ಒಬ್ಬ ಮೇರು ವ್ಯಕ್ತಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಂತ ಹೇಳಿ ನಾವು ಕರೀತೀವಿ. ಇವರ ಒಂದು ಕಾರ್ಮಿಕರನ್ನ ಸಮಾಜದ ಮೇಲ್ಪಂಕ್ತಿಗೆ ತರಲು ಶ್ರಮಿಸಿದಂತಹ ಒಬ್ಬ ಧೀಮಂತ ನಾಯಕ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು. ಹಸಿರು ಕ್ರಾಂತಿಯ ಹರಿಕಾರರಾಗಿ, ಕಾರ್ಮಿಕ ಕಾಯ್ದೆಗಳ ಶಿಲ್ಪಿಯಾಗಿ, ಸಮರ್ಥ ಸಂಸದೀಯ ಪಟುವಾಗಿ, ಅಪ್ಪಟ ದೇಶಪ್ರೇಮಿಯಾಗಿ, ಸ್ವಾತಂತ್ರ್ಯ ಹೋರಾಟಗಾರನಾಗಿ, ಸಾಮಾಜಿಕ ಬದಲಾವಣೆಯ ಹರಿಕಾರನಾಗಿ, ನಿರ್ಮಲ ಗಾಂಧಿವಾದಿಯಾಗಿ, ದಕ್ಷ ರಾಜಕಾರಣಿಯಾಗಿ, ನವ ಭಾರತದ ನಿರ್ಮಾಪಕನಾಗಿ, ಬಾಂಗ್ಲಾ ದೇಶದ ಉದಯಕ್ಕೆ ಕಾರಣಕರ್ತನಾಗಿ, ದಲಿತರ ನೇತಾರನಾಗಿ, ಅಸ್ಪೃಶ್ಯತೆಯ ನಿವಾರಕನಾಗಿ, ಭಾರತದ ಉಪಪ್ರಧಾನಮಂತ್ರಿಗಳಾಗಿ, ಧೈರ್ಯ, ಸ್ವಾಭಿಮಾನ, ಪ್ರಾಮಾಣಿಕತೆಗೆ ಹೆಸರಾಗಿ ಭಾರತದ ಒಂದು ಇತಿಹಾಸದಲ್ಲಿ ತಮ್ಮ ಹೆಸರನ್ನ ಚಿರಸ್ಥಾಯಿಯಾಗಿ ಉಳಿಸಿಕೊಂಡವರು ಅಂತ ಹೇಳಿದ್ರೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು. ಹೀಗೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ನಾವು ಅವರ ಜೀವನದಲ್ಲಿ ನಡೆದಂತಹ ಒಂದು ಘಟನೆಗಳನ್ನ ನಾವು ನೆನಪು ಮಾಡ್ಕೊಳ್ಬೇಕು.